ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಕೈಯಲ್ಲಿ ಡ್ರಿಂಕ್ಸ್ ತುಂಬಿದ್ದ ಗ್ಲಾಸ್ ಹಿಡಿದು ಕಾದು ಕುಳಿತು ಬೇಟೆಯಾಡುವ ಸಿಂಹದಂತೆ ಪಬ್ನಲ್ಲಿ ಕುಳಿತಿದ್ದ ಭಾರ್ಗವ್. ಅವನ ಕಣ್ಣುಗಳು ತೀಕ್ಷ್ಣವಾಗಿದ್ದವು ಮುಂದೆ ಕುಣಿಯುತ್ತಿದ್ದವರತ್ತ. ಅವರಲ್ಲಿ ಅವನನ್ನು ಎದುರು ಹಾಕಿಕೊಂಡ ಸ್ವಪ್ನ ಕೂಡ ಇದ್ದಳು. ಅವಳನ್ನು ದುಸ್ವಪ್ನದಂತೆ ಕಾಡುವವ ಇವನೀಗ. ತನ್ನ ಮತ್ತು ಪೂರ್ಣಳ ಮಧ್ಯೆ ಮನಸ್ತಾಪ ತಂದಿಟ್ಟವಳನ್ನು ಸುಮ್ಮನೆ ಬಿಡುವನೇ ಅವ? 10 ನಿಮಿಷ ಕಳೆದಾಗ ಬಾರ್ ಕೌಂಟರ್ ಮುಂದೆ ಬಂದ ಸ್ವಪ್ನ ತನಗೆ ಬೇಕಾದ ಡ್ರಿಂಕ್ಸ್ ಕೇಳಿದಳು ಅಲ್ಲಿದ್ದ ಹುಡುಗನನ್ನು. ಅವ ಅದನ್ನು ಕೊಡದೆ ಬರೀ ಒಂದು ಗ್ಲಾಸ್ ನೀರು ಕೊಟ್ಟ. ಇದೇನಿದು, ನೀರು ಕೊಡ್ತಿದೀಯಾ? ನಾನು ಕೇಳಿದ್ದು ಡ್ರಿಂಕ್ಸ್ ಎಂದಳು. ಇಲ್ಲ ಮೇಡಂ, ನಿಮಗೆ ಡ್ರಿಂಕ್ಸ್ ಕೊಡೋದಕ್ಕೆ ಆಗೋದಿಲ್ಲ ಎಂದನವ. ಯಾಕೆ, ಯಾಕೆ ಕೊಡೋದಿಲ್ಲ ಡ್ರಿಂಕ್ಸ್? ಜೋರು ಮಾಡಿ ಕೇಳಿದಳು. ನಿಮಗೆ ಡ್ರಿಂಕ್ಸ್ ಬೇಕಾದರೆ ಅವ್ರ ಪರ್ಮಿಷನ್ ತಗೊಂಡು ಬನ್ನಿ ಎಂದವ ತನ್ನನ್ನೇ ನೋಡುತ್ತಾ ಕುಳಿತಿದ್ದ ಭಾರ್ಗವ್ನತ್ತ ಕೈ ತೋರಿಸಿದ ಅವ. ಅವನತ್ತ ನೋಡಿದ ಸ್ವಪ್ನಳ ಮೈ ಬೆವರಿತು. ವಸಂತ್ ಸತ್ಯ ಹೇಳಿದ್ದನ್ನು ಅವಳಿಗೆ ತಿಳಿಸಿದ್ದ. ಹಾಗಾಗಿ ಅವಳಿಗೆ ಭಯವಿತ್ತು ಭಾರ್ಗವ್ ಏನು ಮಾಡುವನೋ ಎಂದು. ಆದರೆ ಹೀಗೆ ಎದುರಾಗುವವ ಎಂದು ಅವಳೆಂದುಕೊಂಡಿರಲಿಲ್ಲ. ಭಾರ್ಗವ್ ಎಂದುಸುರಿ ಹೆದರಿದವಳು ತಕ್ಷಣ ದೊಡ್ಡ ದೊಡ್ಡ ಹೆಜ್ಜೆ ಹಾಕುತ್ತಾ ಪಬ್ ಹೊರಗೆ ಹೋಗಲು ನೋಡಿದಳು. ಅವಳ ಮೇಲೆ ಕಣ್ಣಿಟ್ಟಿದ್ದ ಭಾರ್ಗವ್. ಅವಳು ಹೊರಹೋಗಿ ಕಾರ್ ಹತ್ತಿ ನಿಲ್ಲದೆ ಹೊರಟು ಹೋದಳು ಅವನಿಗೆ ಹೆದರಿ. ಎಲ್ಲವನ್ನೂ ಮೊದಲೇ ಯೋಚಿಸಿ ಯೋಜನೆ ಮಾಡಿದ್ದವ ಅವಳನ್ನು ಅಷ್ಟು ಸುಲಭವಾಗಿ ಬಿಟ್ಟು ಬಿಡುವನೇನು? ಸ್ವಪ್ನ ಕಾರ್ ಹತ್ತಿ ಮನೆಯ ದಾರಿ ಹಿಡಿದಿದ್ದಳು. ಇನ್ನೂ 10 ನಿಮಿಷದ ದಾರಿ ಇತ್ತು ಮನೆಗೆ. ರಸ್ತೆಯ ಟ್ರಾಫಿಕ್ ದಾಟಿ ಒಂಟಿ ರಸ್ತೆಗಿಳಿದಾಗ ಅವಳ ಹಿಂದೆಯೇ ಇತ್ತು ಭಾರ್ಗವ್ನ ಕಾರು. ಅವಳೆದುರು ನಿಂತು ಅವಳಿಗೆ ಬೈದು ಬುದ್ಧಿ ಹೇಳುವ ಯೋಚನೆ ಇರಲಿಲ್ಲ ಅವನಿಗೆ. ಕ್ಷಣ ಕ್ಷಣವೂ ಅವಳು ಹೆದರಿ ಬದುಕಬೇಕು, ತನ್ನ ಹೆಸರಿಗೆ ಬೆಚ್ಚಿ ಬೀಳಬೇಕು, ಹಾಗೆ ಮಾಡಬೇಕೆಂದು ಅವಳ ಹಿಂದೆ ಬಿದ್ದಿದ್ದನವ. ಅವಳು ತನ್ನನ್ನು ಗಮನಿಸಲೆಂದು ಹಾರ್ನ್ ಹಾಕಿ ಸದ್ದು ಮಾಡಿ ಅವಳ ಗಮನ ಸೆಳೆದ. ಅವನ ಕಾರ್ ತನ್ನನ್ನು ಹಿಂಬಾಲಿಸುತ್ತಿರುವುದನ್ನು ನೋಡಿದ ಸ್ವಪ್ನ, ಭಾರ್ಗವ್ ಫಾಲೋ ಮಾಡ್ತಿದ್ದಾನೆ, ಅವನ ಕೈಗೆ ನಾನೇನಾದರೂ ಸಿಕ್ಕರೆ ಮುಗೀತು ನನ್ನ ಕತೆ ಎಂದು ಹೆದರಿ ಕಾರಿನ ವೇಗ ಜಾಸ್ತಿ ಮಾಡಿದಳು. ಭಾರ್ಗವ್ ಅವಳಿಗಿಂತ ವೇಗ ಜಾಸ್ತಿ ಮಾಡಿ ಅವಳ ಕಾರಿನ ಪಕ್ಕದಲ್ಲೇ ತನ್ನ ಕಾರ್ ತಂದ. ಅವನನ್ನು ಕಿಟಕಿಯಲ್ಲೇ ನೋಡುತ್ತಾ ಸ್ವಪ್ನ ಹೆದರಿ ಡ್ರೈವ್ ಮಾಡುತ್ತಿದ್ದರೆ ಭಾರ್ಗವ್ ನಗುತ್ತಾ ದಾರಿ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದ. ಅವನನ್ನು ಹಿಂದೆ ಹಾಕಲಾಗದೆ ಅವಳು ಒದ್ದಾಡುತ್ತಿರುವಾಗ ಅವ ಅವಳಿಗಿಂತ ಮುಂದೆ ಹೋಗಿಬಿಟ್ಟ. ಸ್ವಪ್ನಳಿಗೆ ಅರ್ಥ ಆಗಲಿಲ್ಲ ಅವನ ನಡೆ. ಕಾರಿನ ವೇಗ ಕಡಿಮೆ ಮಾಡಿದಳು. ಕಣ್ಣಿಗೆ ಕಾಣದಂತೆ ಹೋದ ಭಾರ್ಗವ್. ಏನು ಮಾಡ್ತಿದ್ದಾನೆ ಇವನು, ಒಂದೂ ಅರ್ಥ ಆಗ್ತಿಲ್ವಲ್ಲ ಎಂದು ಯೋಚಿಸುತ್ತಾ ನಿಧಾನವಾಗಿಯೇ ಹೊರಟವಳ ಎದುರಿಗೆ ಅಡ್ಡವಾಗಿ ತಟ್ಟನೆ ಕಾರ್ ತಂದು ನಿಲ್ಲಿಸಿದ ಯಮನಂತೆ. ದೊಡ್ಡ ಆಘಾತವೇ ಆದವರಂತೆ ಬ್ರೇಕ್ ಒತ್ತಿ ತಕ್ಷಣ ಕಾರ್ ನಿಲ್ಲಿಸಿದಳು ಸ್ವಪ್ನ ಚೀರಿ. ಕಣ್ಮುಚ್ಚಿ ಕುಳಿತವಳು ಅವನನ್ನು ನೋಡುವ ಧೈರ್ಯ ಮಾಡಲಿಲ್ಲ. ಕಾರ್ ತಿರುಗಿಸಿ ಅವಳ ಪಕ್ಕದಲ್ಲಿ ಬಂದ ಭಾರ್ಗವ್ ಅವಳ ಕಾರಿನ ಕಿಟಕಿಯ ಒಳಗೆ ಪತ್ರವೊಂದನ್ನು ಹಾಕಿ ಮತ್ತೆ ಅವಳ ಕಣ್ಣಿಗೆ ಕಾಣದಂತೆ ನಡೆದು ಬಿಟ್ಟ. ಅವ ಏನು ಮಾಡುವನೋ ಎಂದು ಹೆದರಿ ನಡುಗುತ್ತಲೇ ಇದ್ದಳು ಸ್ವಪ್ನ.
ಅವ ಹೋದನೆಂದು ತಿಳಿಯದೆ ಕ್ಷಣಗಳ ನಂತರ ಕಣ್ತೆರೆದು ನೋಡಿದಳು ಅತ್ತಿತ್ತ. ಭಾರ್ಗವ್ನ ಸುಳಿವಿಲ್ಲ. ಪಕ್ಕದಲ್ಲಿ ಬಿದ್ದಿದ್ದ ಪತ್ರ ತೆರೆದು ನೋಡಿದಳು ಭಯದಲ್ಲಿ. ಮೈ ಐಸ್ ಆನ್ you ಎಂದು ಬರೆದಿತ್ತು ಕೆಂಪು ಅಕ್ಷರಗಳಲ್ಲಿ. ಅಂದ್ರೆ ಭಾರ್ಗವ್ ನನ್ನನ್ನ ಸುಮ್ನೆ ಬಿಡೋದಿಲ್ಲ ಅಂತಾಯಿತು ಎಂದುಕೊಂಡವಳು ಭಯದಲ್ಲೇ ಕಾರ್ ಸ್ಟಾರ್ಟ್ ಮಾಡಿ ಮನೆ ತಲುಪಿದಳು. ಪೂರ್ಣ, ಭಾರ್ಗವ್ ಇನ್ನೂ ಬಂದಿಲ್ವಾ? ಕೇಳಿದರು ಶರಾವತಿ ಊಟ ಮಾಡುವ ಸಮಯವಾದಾಗ. ಇಲ್ಲ ಅತ್ತೆ, ಏನೋ ಕೆಲಸ ಇದೆ ಅಂತ ಹೋಗಿದ್ರು, ಇನ್ನೂ ಬಂದಿಲ್ಲ ಎಂದಳು. ಆಯುಷ್ ಅಮೃತ ಇಬ್ರೂ ಹೊರಗಡೆ ಊಟ ಮಾಡ್ಕೊಂಡು ಬರ್ತಾರಂತೆ, ಕಾಲ್ ಮಾಡಿದ್ದ ಆಯು ನನಗೆ. ನಾವಷ್ಟೇ ಊಟ ಮಾಡೋದೀಗ, ಬಾ ಊಟ ಮಾಡೋಣ ಕರೆದರು ಗಂಡನ ದಾರಿ ಕಾಯುತ್ತಿದ್ದವಳನ್ನು. ಅತ್ತೆ, ನೀವು ಅಜ್ಜಿ ಊಟ ಮಾಡಿ, ನಾನು ಅವ್ರು ಬಂದ ಮೇಲೆ ಮಾಡ್ತೀನಿ ಎಂದಳು. ಅವನು ಬರೋದು ಎಷ್ಟೊತ್ತಾಗುತ್ತೋ ಏನೋ, ಅಕಸ್ಮಾತ್ ಅವನು ಊಟ ಮಾಡ್ಕೊಂಡು ಬಂದರೆ ನೀನು ಒಬ್ಬಳೇ ಆಗ್ತೀಯ, ಬಾ ನಮ್ಮ ಜೊತೆನೇ ಊಟ ಮಾಡು ಎಂದರು. ಪರವಾಗಿಲ್ಲ ಅತ್ತೆ, ಬನ್ನಿ ನಾನು ಊಟಕ್ಕೆ ಬಡಿಸ್ತೀನಿ ಎಂದವಳು ಡೈನಿಂಗ್ ಟೇಬಲ್ ಬಳಿ ಬಂದು ಅವರಿಬ್ಬರಿಗೂ ಊಟಕ್ಕೆ ಬಡಿಸಿ ತಾನೂ ಅಲ್ಲಿಯೇ ಕುಳಿತಳು ಅವರ ಜೊತೆ ಮಾತನಾಡುತ್ತಾ. ಅವರ ಊಟ ಅರ್ಧ ಮುಗಿದಾಗ ಬಂದ ಭಾರ್ಗವ್ ಮನೆಗೆ. ಭಾರ್ಗವ್, ಊಟ ಮಾಡು ಬಾ ನೀನು, ನಿನ್ನ ಹೆಂಡತಿ ನೀನು ಬರಲಿ ಅಂತ ಊಟ ಮಾಡದೆ ಕುತ್ಕೊಂಡಿದ್ದಾಳೆ ನೋಡು, ಕೈ ತೊಳ್ಕೊಂಡು ಊಟಕ್ಕೆ ಕುತ್ಕೋ ಬಾ ಕರೆದರು ಪದ್ಮಜ್ಜಿ ಒಳಬಂದವನನ್ನು. ನಿಮ್ಮ ಮೊಮ್ಮಗ ಊಟ ಮಾಡಿಕೊಂಡೇ ಬಂದಿದ್ದಾನೇನೋ ನೋಡಿ ಅತ್ತೆ ಎಂದರು ಶರಾವತಿ ನೇರವಾಗಿ ಅವನ ಜೊತೆ ಮಾತನಾಡದೆ. ಇಲ್ಲ ಅಮ್ಮ, ಊಟ ಮಾಡಿಲ್ಲ ಎಂದ ಭಾರ್ಗವ್ ಶರಾವತಿಯವರ ಮಾತಿಗೆ ಉತ್ತರ ಕೊಟ್ಟ. ಹಾಗಾದರೆ ಬಾ ಕುತ್ಕೋ ಪದ್ಮಜ್ಜಿ ಎಂದಾಗ ಅವ ಕೋಟ್ ಬಿಚ್ಚಿ ಸೋಫಾ ಮೇಲಿಟ್ಟು ಅಲ್ಲಿಯೇ ಇದ್ದ ವಾಶ್ ಬೇಸಿನ್ನಲ್ಲಿ ಕೈತೊಳೆದು ಬಂದು ಕುಳಿತ. ಪೂರ್ಣ ಅವನ ತಟ್ಟೆಗೆ ಊಟ ಬಡಿಸಿದಳು. ಸ್ವಲ್ಪ ಕೋಲ್ಡ್ ವಾಟರ್ ಕೊಡು ಎಂದ ಊಟ ಶುರು ಮಾಡುತ್ತಾ. ಊಟ ಮಾಡದೇ ಇದ್ರೂ ಹೊಟ್ಟೆಗೆ ತಗೊಂಡೇ ಬಂದಿದ್ದಾನೆ, ಇದೇನಾ ಮುಖ್ಯವಾದ ಕೆಲಸ ಇದ್ದಿದ್ದು ಎಂದರು ಶರಾವತಿ ಅವನನ್ನು ನೋಡದೆ. ಅವ ಕುಡಿದು ಬಂದಿದ್ದರ ವಾಸನೆ ಅವರ ಮೂಗಿಗೆ ಬಡಿದದ್ದು ಅವ ಬಾಯಿ ತೆರೆದಾಗ. ಹಾ ಅಮ್ಮ, ನಾನು ಹೋಗಿದ್ದು ಪಬ್ಗೆ, ಪಾರ್ಟಿಗಲ್ಲ, ಅಲ್ಲೇ ಕೆಲಸ ಇತ್ತು ಹೆದರದೆ ಹಿಂಜರಿಯದೆ ಎಂದ ಊಟ ಮಾಡುತ್ತಾ. ಪೂರ್ಣ, ನೀನು ಅವನಿಗೆ ಅಂಟಿರೋ ಈ ಚಟ ಬಿಡಿಸು ಮೊದಲು ಎಂದರು ಪದ್ಮಜ್ಜಿ. ಪೂರ್ಣ ಅವನಿಗೆ ನೀರು ಕೊಟ್ಟು ತಾನು ಊಟಕ್ಕೆ ಕುಳಿತಳು. ಅಜ್ಜಿ ಮತ್ತು ಶರಾವತಿಯವರ ಊಟ ಮುಗಿಸಿ ಮೇಲೆದ್ದಾಗ ಪೂರ್ಣ, ಆಯು ಅಮೃತ ಬರೋದು ಲೇಟಾಗುತ್ತೇನೋ, ನೀನು ಚಿನ್ನಾಗೆ ಹೇಳಿ ಮಲಗು ಎಂದು ಕೋಣೆಗೆ ನಡೆದರು. ಸರಿ ಅತ್ತೆ ಎಂದವಳು ಊಟ ಶುರು ಮಾಡಿದಳು. ಒಂದೆರಡು ತುತ್ತು ತಿಂದಾಗ ಏನು ಕೆಲಸ ಇತ್ತು ನಿಮಗೆ ಕುಡಿಯೋ ಅಂಥದ್ದು ನೇರವಾಗಿ ಕೇಳಿದಳು ಪೂರ್ಣ ಭಾರ್ಗವನನ್ನು. ಅದೆಲ್ಲ ನಿನಗ್ಯಾಕೆ ಕೇಳಿದನವ ಅವಳತ್ತ ನೋಡಿ ಊಟ ಮಾಡುತ್ತಾ. ಅದೇ ಸಮಯಕ್ಕೆ ಆಯುಷ್ ಅಮೃತ ಬಂದರು. ಅಣ್ಣ, ಇದಕ್ಕೆ ಏನು ನೀನು ನಮ್ಮ ಜೊತೆ ಬರೋದಿಲ್ಲ ಅಂದಿದ್ದು? ಪೂರ್ಣ ನೀನು ಇಬ್ಬರೇ ಕುತ್ಕೊಂಡು ಡಿನ್ನರ್ ಮಾಡ್ತಿದ್ದೀರಾ ಛೇಡಿಸಿದ ಆಯುಷ್. ಇಲ್ಲ ಆಯು, ನಾನು ಈಗ ತಾನೇ ಬಂದಿದ್ದೀನಿ ಎಂದ ಭಾರ್ಗವ್. ಅಕ್ಕ, ನೀವು ಬರಬೇಕಿತ್ತು ಅಲ್ವಾ ಎಂದಳು ಅಮೃತ. ಇವ್ರಿಗೆ ಕೆಲಸ ಇತ್ತು ಅಮ್ಮು, ಮತ್ತೊಂದು ಸಾರಿ ಒಟ್ಟಿಗೆ ಹೋಗೋಣ ಎಂದಳು ಪೂರ್ಣ.
ಆಯು, ನಿನ್ನ ಜೊತೆ ಸ್ವಲ್ಪ ಆಫೀಸ್ ವಿಷಯ ಮಾತಾಡಬೇಕು ಎಂದ ಭಾರ್ಗವ್ ಊಟ ಮುಗಿಸಿ ಮೇಲೆದ್ದ. ಪೂರ್ಣ ಅಮೃತ ಮಾತನಾಡುತ್ತಲೇ ಅಡುಗೆ ಪಾತ್ರೆಗಳನ್ನು ಒಳಗಿಟ್ಟು ಕೆಲಸ ಮುಗಿಸಿದರು. ಅಷ್ಟರಲ್ಲಿ ಅವರಿಬ್ಬರ ಮಾತುಗಳು ಮುಗಿದವು. ಆಯುಷ್ ಅಮೃತ ಒಟ್ಟಿಗೆ ಕೋಣೆಗೆ ನಡೆದರು. ಅವರಂತೆಯೇ ಭಾರ್ಗವ್ ಪೂರ್ಣ ಕೂಡ ಒಟ್ಟಿಗೆ ಕೋಣೆಯ ಬಳಿ ನಡೆದಾಗ ಪೂರ್ಣ ತನ್ನ ಕೋಣೆಗೆ ಹೋಗಲು ಅವನಿಗಿಂತ ಮುಂದೆ ಹೆಜ್ಜೆ ಇಟ್ಟಳು. ಪೂರ್ಣ ಕರೆದ ಭಾರ್ಗವ್. ಏನು, ಏನಾದರೂ ಬೇಕಿತ್ತಾ? ಕೇಳಿದಳು ಹಿಂದೆ ತಿರುಗಿ. ಇನ್ಮೇಲಿಂದ ಇದೇ ಕೋಣೆಯಲ್ಲಿ ಮಲಗು ಬಾ ನೀನು, ನನಗೇನೂ ತೊಂದರೆ ಇಲ್ಲ ಎಂದು ಕರೆದ. ಹೇಳಬೇಕಿದ್ದ ವಿಷಯ ಹೇಳಲು ಕ್ಷಣ ಒದ್ದಾಡಿದರೂ ಧೈರ್ಯ ಮಾಡಿ ಹೇಳಿಬಿಟ್ಟ. ಅವ ಹಾಗೆ ಕರೆದದ್ದು ಆಶ್ಚರ್ಯವಾದರೂ, ಬೇಡ, ಮತ್ತೆ ನನ್ನನ್ನು ನೀವು ಈ ಕೋಣೆಗೆ ಕರ್ಕೊಂಡು ಬರೋ ಅವಕಾಶ ನಾನು ನಿಮ್ಗೆ ಕೊಡೋದಿಲ್ಲ ಎಂದಳು. ಆ ಥರ ನಾನೇನೂ ಮಾಡೋದಿಲ್ಲ ಬಾ ಎಂದ. ಬೇಡ, ಗುಡ್ ನೈಟ್ ಎಂದ ಪೂರ್ಣ ತನ್ನ ಕೋಣೆಯ ಒಳಬಂದಳು. ನಾನು ಭಾರ್ಗವ್ ಶರ್ಮಾ ನಿಂತ್ಕೊಂಡು ಮಾತಾಡ್ತಿದ್ದೀನಿ, ನನ್ನ ಮಾತಿಗೆ ಬೆಲೆನೇ ಇಲ್ದಿರೋ ಥರ ಹೋಗ್ತಾಳಲ್ಲ ಇವಳು, ಮಾಡ್ತೀನಿ ಇವಳಿಗೆ ಎಂದವ ಅವಳ ಹಿಂದೆಯೇ ಅವಳಿದ್ದ ಕೋಣೆಗೆ ನಡೆದ ಬಾಗಿಲು ದೂಡಿ. ಏನಾಯ್ತು? ಕೊಂಚ ಗಾಬರಿಯಲ್ಲಿ ಕೇಳಿದಳು ಪೂರ್ಣ ಅವ ಬಂದಿದ್ದನ್ನು ಕಂಡು. ಆ ಕೋಣೆಯಲ್ಲಿ ಮಲಗು ಬಾ ಅಂತ ಹೇಳ್ದೆ ತಾನೆ, ಬಾ ಸುಮ್ಮನೆ ಮತ್ತೆ ಕರೆದ. ಇಲ್ಲ, ನಾನು ಬರೋದಿಲ್ಲ, ಯಾಕೆ ಬರಬೇಕು ನಾನು ಎಂದಳು ಅವನ ಗಟ್ಟಿ ಧ್ವನಿಗೆ. ಈಗ ನಮ್ಮಿಬ್ಬರ ಮಧ್ಯೆ ಇದ್ದಿದ್ದ ಜಗಳ ಎಲ್ಲ ಸರಿ ಹೋಗಿದೆ ಅಲ್ವಾ? ನಿನ್ನನ್ನು ಈ ಥರ ಬೇರೆ ಕೋಣೆಯಲ್ಲಿ ಇಟ್ಟಿರೋದು ಅಮ್ಮನಿಗೆ ಕೋಪ ಇದೆ, ಅದಕ್ಕೆ ಕರಿತಿದ್ದೀನಿ, ಬಾ ಅಲ್ಲೇ ಆ ಕೋಣೆಯಲ್ಲೇ ಮಲಗು, ಆಗ ಅಮ್ಮನಿಗೆ ನನ್ನ ಮೇಲಿನ ಕೋಪನೂ ಕಡಿಮೆ ಆಗುತ್ತೆ ಎಂದ. ಕೈಕಟ್ಟಿ ನಿಂತು ಅವನನ್ನೇ ನೋಡುತ್ತಿದ್ದವಳು, ಎಲ್ಲಾನು ನೀವು ಹೇಳ್ದಾಗೆ ಆಗಬೇಕು ಅಲ್ವಾ? ನೀವು ಬಾ ಅಂದಾಗ ಬರಬೇಕು, ಹೋಗು ಅಂದಾಗ ಹೋಗಬೇಕಾ? ಇಲ್ಲ, ನಾನು ಬರೋದಿಲ್ಲ ಎಂದಳು ಹಠ ಹಿಡಿದು. ಅವತ್ತು ನಿನ್ನ ಮೇಲೆ ಕೋಪ ಇತ್ತು, ಅದಕ್ಕೆ ಹಾಗೆ ಮಾಡಿದ್ದೆ. ಈಗ ಕೋಪ ಏನೂ ಇಲ್ಲ, ಅದಕ್ಕೆ ಕರಿತಿದ್ದೀನಿ, ತಪ್ಪೇನಿದೆ? ಆದರೆ ನನಗೆ ಸ್ವಾಭಿಮಾನ ಇದೆ ಎಂದಳು ಅವನನ್ನು ಬೇಕೆಂದೇ ಕಾಡುತ್ತಾ. ಅವ ಆಫೀಸ್ನಲ್ಲಿ ಹೀಗೆ ಕಾಡಿದ್ದನಲ್ಲ, ಅದರ ಪ್ರತೀಕಾರ ಈಗವಳದ್ದು. ಓ, ನಮಗೂ ಅದೇ ಸ್ವಾಭಿಮಾನ ಇರೋದು ಮೇಡಮ್, ಅದಕ್ಕೆ ಕರಿತಿದ್ದೀನಿ ಬನ್ನಿ ಎಂದ ಮತ್ತೆ. ಅವಳಿಂದ ದೂರವಿರಲು ಅವನಿಗೂ ಆಗುತ್ತಿಲ್ಲ. ಅದನ್ನವ ತೋರಿಸಿಕೊಳ್ಳದೆ ಶರಾವತಿಯವರ ಕೋಪದ ನೆಪ ಹೂಡಿದ. ಓಕೆ ಬರ್ತೀನಿ, ಆದರೆ ನಂದೊಂದು ಕಂಡೀಷನ್ ಇದೆ ಎಂದಳು ಯೋಚಿಸುವಂತೆ. ಏನು? ನಾನು ಆ ಕೋಣೆಗೆ ಬಂದರೆ ನೀವು ಡ್ರಿಂಕ್ಸ್ ಮಾಡೋದನ್ನು ಬಿಡಬೇಕು ಎಂದಳು ಗಂಭೀರವಾಗಿರುವಂತೆ ನಾಟಕ ಮಾಡುತ್ತಾ. ವಾಟ್, ನಾನು ಡ್ರಿಂಕ್ಸ್ ಬಿಡೋದಾ? ಆಶ್ಚರ್ಯದಿಂದ ಕೇಳಿದನವ. ಹಾಂ, ಈ ದೇವದಾಸ್ ಥರ ಕುಡಿಯೋದನ್ನು ಬಿಡಬೇಕು ನೀವು ಎಂದಳು ಅವನನ್ನೇ ನೋಡುತ್ತಾ. ಅದೆಲ್ಲ ಆಗೋದಿಲ್ಲ ಎಂದ ತನ್ನ ತೋಳಿನ ಗುಂಡಿ ಬಿಚ್ಚುತ್ತಾ. ಬಿಡಿ, ಹಾಗಾದರೆ ನಾನು ಬರೋದಿಲ್ಲ ಎಂದವಳು ಹೊದಿಕೆ ಹಿಡಿದು ಮಂಚದಲ್ಲಿ ಕುಳಿತಳು ಮಲಗಲು ಅಣಿಯಾಗಿ. ಏಯ್ ಶುಗರ್ಲೆಸ್, ಹಠ ಮಾಡಬೇಡ, ಬಾ ಸುಮ್ಮನೆ, ನನ್ನ ಕಂಡೀಷನ್ಗೆ ಒಪ್ಕೊಳ್ಳೋದಾದರೆ ಬರ್ತೀನಿ ಎಂದಳು. ಹೌದಾ, ಎಲ್ರಿಗೂ ಕಂಡೀಷನ್ ಹಾಕೋ ಈ ಭಾರ್ಗವ್ಗೆ ಕಂಡೀಷನ್ ಹಾಕಿ ಹೆದರ್ಸಿದ್ಯಾ ನೀನು ಎಂದ ಅವಳನ್ನೇ ನೋಡುತ್ತಾ. ಉತ್ತರಿಸದೇ ಎತ್ತಲೋ ನೋಡುತ್ತಾ ಕುಳಿತಿದ್ದಳು ಹುಡುಗಿ. ಅವನನ್ನು ಆಟ ಆಡಿಸುವುದು ಈಗವಳ ಸಮಯವಾಗಿತ್ತು.
ನಾನು ನಿನ್ನ ಕಂಡೀಷನ್ಗೆ ಒಪ್ಕೊಳ್ಳೋದಿಲ್ಲ. ನೀನು ಇದೇ ಕೋಣೆಯಲ್ಲೇ ಇರು. ನಿನ್ನನ್ನು ನನ್ನ ಕೋಣೆಗೆ ಹೇಗೆ ಕರೆಸ್ಕೋಬೇಕು ಅಂತ ನನಗೆ ಗೊತ್ತಿದೆ ಎಂದ ಜಂಬ ತೋರುತ್ತ. ನೀವೇನೇ ಮಾಡಿದರೂ ನಾನು ಬರೋದಿಲ್ಲ. ನನ್ನ ಕಂಡೀಷನ್ಗೆ ಒಪ್ಕೊಳ್ಳೋದಾದರೆ ಬರ್ತೀನಿ ಎಂದವಳು ಹೊದಿಕೆ ಕಾಲಿನ ಮೇಲೆ ಹೊದ್ದು ಮಲಗಿದಳು. ಹೌದಾ, ನಿನ್ನನ್ನು ಕೋಣೆಗೆ ಹೇಗೆ ಕರೆಸ್ಕೋತೀನಿ ನೋಡ್ತಿರು ಎಂದವ ಎದೆಯ ಮೇಲಿನ ಅಂಗಿಯ ಗುಂಡಿ ಬಿಚ್ಚುತ್ತಾ ಅವಳನ್ನೇ ದಿಟ್ಟಿಸಿ ನೋಡುತ್ತಾ ಹೊರನಡೆದ. ಅವನ ಮುನಿಸು ನೋಡಿ ನಕ್ಕ ಪೂರ್ಣ, ಅಹಂಕಾರಿ ಎಂದುಸಿರಿ ಸರಿಯಾಗಿ ಮಲಗಿ ಕೋಣೆಯ ದೀಪ ಆರಿಸಿದಳು. ಆ ದಿನ ಪೂರ್ತಿ ಅವನ ಜೊತೆ ಇದ್ದಿದ್ದರ ಕ್ಷಣಗಳು ಒಂದೊಂದೇ ಅವಳ ಕಣ್ಮುಂದೆ ಹಾದು ಹೋದವು. ಅವ ಲಡ್ಡು ಕಟ್ಟಿದ್ದು, ತನ್ನ ಸೆರಗು ಸಿಕ್ಕಿಸಿದ್ದು, ಮುಂಗುರುಳು ಸರಿಸಿದ್ದು, ಅವನ ಆಫೀಸ್ನಲ್ಲಿ ಅವನ ಸನಿಹ ಎಲ್ಲವೂ ಒಮ್ಮೆ ನೆನಪಾದಾಗ ಮೈ ರೋಮಾಂಚನವಾಯಿತು. ಜೊತೆಗೆ ತುಟಿಗಳಲ್ಲಿ ನಗು ಮೂಡಿತು. ಇಷ್ಟೊಂದು ನನ್ನನ್ನು ಕಾಡಬೇಡವೋ ಮೈಸೂರಿನ ದೊರೆ. ನನಗೆ ನಿನ್ನ ಮೇಲೆ ಪ್ರೀತಿ ಹೆಚ್ಚಾಗ್ತಿದೆ. ಮನದಲ್ಲಿರೋ ಆ ಪ್ರೀತಿನ ನಿನ್ನ ಹತ್ರ ಹೇಳ್ಕೋಬೇಕು ಅನಿಸುತ್ತೆ ಎಂದಳು ಭಾರ್ಗವನ ಮೊಗವನ್ನೇ ನೆನೆಯುತ್ತ. ಹಾಗಾದರೆ ನಿನ್ನ ಪ್ರೀತಿನ ಅವನಿಗೆ ಹೇಳಿಬಿಡು ಎಂದಿತು ಮನ. ಇಲ್ಲ, ನನಗೆ ಭಯ ಆಗುತ್ತೆ. ಒಂದು ವೇಳೆ ಅವನು ಆ ಥರ ಏನಿಲ್ಲ ಅಂತ ಹೇಳಿಬಿಟ್ರೆ ನನ್ನ ಮನಸ್ಸಿಗೆ ನೋವಾಗೋದು. ಮೊದಲೇ ಆ ಅಹಂಕಾರಿಗೆ ಜಂಬ ಜಾಸ್ತಿ. ಎಲ್ಲ ಹುಡುಗಿರಾಗೆ ನೀನು ನನ್ನನ್ನು ನೋಡಿ ಸೋಲ್ತೀಯಾ ಅಂತಾನೆ. ಇನ್ನು ನಾನು ಅವನನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಾದರೆ ಮೈಸೂರಿನ ಕಿಂಗ್ ಅಂತ ಮೆರಿತಿರೋನು ಹೀರೋ ಅಂತಾನೂ ಮೆರಿತಾನೆ. ಈಗಲೇ ಪ್ರೀತಿ ಹೇಳೋದಿಲ್ಲ ನಾನು ಎಂದು ಮಗ್ಗಲು ಬದಲಿಸಿದಳು. ಆದರೂ ಅಹಂಕಾರಿ ನೋಡೋದಕ್ಕೆ ಹೀರೋ ಥರನೇ ಇದ್ದಾನೆ. ಅವನು ನನ್ನ ಹತ್ರ ಬಂದರೆ ನನಗೆ ನಡುಕ ಶುರು ಆಗುತ್ತೆ. ಅವನ ಸನಿಹದಲ್ಲೂ ಏನೋ ಸುಖ ಇದೆ, ಆದರೆ ಭಯ ಆಗುತ್ತೆ. ನೀನು ಹೀಗೆ ಹೆದರ್ತೀಯ ಅಂತಾನೆ ಅವನು ಪದೇ ಪದೇ ನಿನ್ನ ಹತ್ರ ಬಂದು ನಿನ್ನನ್ನು ಹೆದರ್ಸ್ತಿದ್ದಾನೆ ಎಂದಿತು ಮನ. ಹಾಂ ಹೌದು, ಅದೇನೋ ನಿಜ. ನೆಕ್ಸ್ಟ್ ಟೈಮ್ ಅವನೇನಾದರೂ ಹಾಗೆ ನನ್ನ ಹತ್ರ ಬಂದರೆ ನಾನು ಹೆದರಬಾರ್ದು, ಧೈರ್ಯದಿಂದ ಅವನನ್ನು ಎದುರಿಸಬೇಕು ಎಂದುಕೊಳ್ಳುತ್ತಾ ನಿದ್ದೆಗೆ ಜಾರಿತು ಹುಡುಗಿ. ಇತ್ತ ತನ್ನ ಕೋಣೆಗೆ ಬಂದು ಫ್ರೆಶ್ ಆದ ಭಾರ್ಗವ್ ಮುದ್ದಿನ ಮಡದಿಯನ್ನೇ ನೆನೆಯುತ್ತಾ ಹಾಸಿಗೆಗೆ ಬಿದ್ದ. ಅವಳಂತೆಯೇ ಅವನಿಗೂ ಆ ದಿನ ಅವಳ ಜೊತೆ ಕಳೆದ ಕ್ಷಣಗಳು ನೆನಪಾದವು. ಮನ ಮತ್ತೆ ಅವಳ ಸನಿಹ ಬಯಸಿತ್ತು. ಅದೆಷ್ಟು ಕೊಬ್ಬಿದೆ ಈ ಶುಗರ್ಲೆಸ್ಗೆ. ನನಗೆ, ಈ ಭಾರ್ಗವ್ ಶರ್ಮಾಗೆ ಕಂಡೀಷನ್ ಹಾಕ್ತಾಳೆ. ನೋ, ನಾನು ಅವಳ ಕಂಡೀಷನ್ಗೆ ಒಪ್ಕೊಳ್ಳೋದಿಲ್ಲ. ಅವಳನ್ನ ಏನಾದರೂ ಮಾಡಿ ಈ ರೂಮ್ಗೆ ಕರ್ಕೊಂಡು ಬಂದೇ ಬರ್ತೀನಿ. ಅವಳು ನನ್ನ ಹತ್ರ ಇದ್ರೇ ಅಲ್ವಾ ನನ್ನ ಪ್ರೀತಿ ಅವಳಿಗೆ ಅರ್ಥ ಆಗೋದು, ಆಮೇಲೆ ನನಗೆ ಹೇಳೋದಕ್ಕೆ ಸುಲಭ ಆಗೋದು ಎಂದು ತನ್ನಲ್ಲೇ ಲೆಕ್ಕಾಚಾರ ಹಾಕಿದವ ನಿದ್ದೆಗೆ ಜಾರಿದ. ತನಗೆ ಅವಳ ಮೇಲೆ ಪ್ರೀತಿ ಇದೆ, ಆದರೆ ಅವಳಿಗೆ ತನ್ನ ಮೇಲೆ ಪ್ರೀತಿ ಇಲ್ಲವೆಂದು ತಿಳಿದಿದ್ದ ಇವ. ಅಲ್ಲಿ ತನಗೆ ಇವನ ಮೇಲೆ ಪ್ರೀತಿ ಇದೆ, ಆದರೆ ಇವನಿಗಿಲ್ಲ ಎಂದು ತಿಳಿದಿದ್ದಳು ಪೂರ್ಣ. ಒಬ್ಬರ ಮೇಲೊಬ್ಬರಿಗೆ ಇರುವ ಪ್ರೀತಿ ಅದು ಯಾವಾಗ ಮನದಿಂದ ಹೊರಬರುವುದೋ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.